ಕರ್ನಾಟಕ ಭೀಮಸೇನೆ 224 ಮತಕ್ಷೇತ್ರಗಳಲ್ಲಿ ಪ್ರತಿಯೊಂದು ಮತಕ್ಷೇತ್ರದಲ್ಲೂ ಒಂದು ಸಂಘಟನೆ ತಯಾರು ಮಾಡಿದ್ದಾರೆ, ಒಂದು ವಿಚಾರ ಮಂಡಿಸ್ತಾ ಇದ್ದಾರೆ, ಅವ್ರನ್ನ ಒಂದು ಉತ್ತಮವಾದ ನಾಗರಿಕರು ಮಾಡ್ತಾ ಇದ್ದಾರೆ. ಅದು ಬಹಳ ಹೆಮ್ಮೆಯ ವಿಚಾರ. ಇದೆಲ್ಲ ಸಾಧ್ಯ ಇದೆ ಅಂದರೆ ಶಂಕರ್ ರಾಮಲಿಂಗಯ್ಯವರಿಂದ. ಶಂಕರ್ ರಾಮಲಿಂಗಯ್ಯವರು, ಅವರ ತಂಡದವರು. ಶಂಕರ್ ಬಗ್ಗೆ ಹೇಳಬೇಕು ಅಂದರೆ ಅವರ ಒಂದು ವ್ಯಕ್ತಿತ್ವ, ಬದ್ಧತೆ ಮತ್ತು ಕಾಳಜಿ ಅಪಾರ. ನಮಗೆ ಯುವಕರಿಗೆ ಇಂಥ ನಾಯಕತ್ವ, ಇಂಥ ಲೀಡರ್ಶಿಪ್ ನಮಗೆ ಭಾಳ ಬೇಕಾಗತ್ತೆ. ಯಾಕಂದರೆ ನಮಗೆ ಯಾವ ಥರ ಲೀಡರ್ಶಿಪ್ಗಳಿದೆ ಸಹಜವಾಗಿ ನಾವು ನೋಡ್ಕೊಂಡು ಬಂದಿದ್ದೀವಿ. ಆ ಕಾಳಜಿ ಅಪಾರ. ನಾವು ಬಾಬಾ ಸಾಹೇಬ್ ಹೇಳ್ತೀವಿ, ಎಜುಕೇಟ್, ಆರ್ಗನೈಸ್, ಆಜಿಟೇಟ್ ಅಂತ. ಎಜುಕೇಟ್ ಅಂದ್ರೇನು? ಶಿಕ್ಷಣ ಮಾಡು. ಆಜಿಟೇಟ್ ಅಂದರೆ ಹೋರಾಟ ಮಾಡು. ಆರ್ಗನೈಸ್ ಅಂದರೆ ಸಂಘಟನೆ ಮಾಡು. ಆ ಎಜುಕೇಟ್, ಆಜಿಟೇಟ್, ಆರ್ಗನೈಸನ್ನ ನಮ್ಮ ಸ್ನೇಹಿತರ ಶಂಕರ್ ರಾಮಲಿಂಗಯ್ಯರು ಅದನ್ನು ಎಂಬಾಡಿ ಮಾಡ್ತಾರೆ. ಅದು ಬಹಳ ಹೆಮ್ಮೆಯ ವಿಚಾರ ಸ್ನೇಹಿತರೆ. ಮತ್ತೆ ನಮಗೆ ಶಂಕರ್ ಅವ್ರಿಗೆ, ನನಗೆ ಮತ್ತೆ ಈ ಕರ್ನಾಟಕ ಭೀಮಸೇನ ತಂಡದವ್ರಿಗೆ ನಮ್ಮ ಮಾದರಿಗಳು ಯಾರು ಅಂದರೆ ಯಾವ ಸಿನಿಮಾ ಸ್ಟಾರ್ಗಳಲ್ಲ, ಯಾವ ಕ್ರಿಕೆಟ್ ಆಟಗಾರರಲ್ಲ, ಯಾವ ಶ್ರೀಮಂತ ಉದ್ಯಮಿಗಳಲ್ಲ, ಯಾವ ರಾಜಕಾರಣಿಗಳಲ್ಲ, ಯಾವ ಮಠಾಧೀಶರಲ್ಲ. ಯಾರು ಅಂದರೆ ನಿಸ್ವಾರ್ಥವಾಗಿ ಸಮಾಜಕ್ಕೆ ಶ್ರಮಿಸ್ತಾರೋ ಅವರೇ ನಮ್ಮ ಮಾದರಿಗಳು. ಆ ಮಾದರಿ ಹಾದಿನಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಅಳಿಲು ಸೇವೆ, ಇರುವೆ ಸೇವೆ ಮುಖಾಂತರ ನಾವು ನಡೀತಾ ಬರೋದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೆ ಸ್ನೇಹಿತರೆ, ಇವತ್ತು ಬಹಳ ಚರ್ಚೆ ಆಗ್ತಾ ಇದೆ ಬಾಬಾ ಸಾಹೇಬ್ ವಾದ, ಅಂಬೇಡ್ಕರ್ ವಾದ. ಏನಿದು ಬಾಬಾ ಸಾಹೇಬ್ ತತ್ವ? ಅನೇಕರು ಹೇಳ್ಕೊಂತೇವೆ ನಾವು ಅಂಬೇಡ್ಕರ್ ವಾದಿಗಳಂತ, ನಾವು ಸಂವಿಧಾನ ಎತ್ತಿ ಹಿಡಿತಾ ಇದೀವಿ ಅಂತ, ನಮ್ಗೆ ಉತ್ತಮ ಸಮಾಜ ಬೇಕು ಅಂತ. ಏನಿದು ಅಂಬೇಡ್ಕರ್ ವಾದ, ಸಂವಿಧಾನವಾದ ಮತ್ತೆ ಉತ್ತಮ ಸಮಾಜ ಅಂದ್ರೆ ಅದು ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ. ಇದೇ ನಮಗೆ ಸಂವಿಧಾನ ಹೇಳ್ಕೊಡುತ್ತೆ. ಸಂವಿಧಾನ ಹೇಳ್ಕೊಡೋದು ಒಂದ್ ಪಕ್ಷ ಬಿಟ್ಟು ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬರೋದಲ್ಲ. ನಮ್ಮ ಸಂವಿಧಾನ ಹೇಳ್ಕೊಡೋದು ಒಂದು ಉತ್ತಮ ಸಮಾಜ, ಒಂದು ಸಮಾನತೆಯ ಸಮಾಜ ಕಟ್ಟೋದು. ಆ ಸಮಾನತೆಯ ಸಮಾಜ ನಮಗೆ ಎಲ್ಲ ಒಂದು ಜ್ಞಾನಪೀಠ ಪ್ರಶಸ್ತಿ ಬಂದಾಗ ಸಿಗಲ್ಲ, ಚಂದ್ರಾಯನ್ ಮಂಗಳಾಯನ್ ಹೋದ್ರೆ ಸಿಗಲ್ಲ, ಅದೆಲ್ಲ ಒಂದ್ ಕಡೆ ಸಿನಿಮಾ ಬಜೆಟ್ಗಳು 500 ಕೋಟಿ 1000 ಕೋಟಿ ಆದಾಗ ಅವಾಗ ಸಿಗಲ್ಲ. ನಾವು ಯಾವಾಗ ಅಂದ್ರೆ ಒಂದು ಸಮಾನತೆ, ಜಾತಿ, ಲಿಂಗ, ವರ್ಗ, ಉದ್ಯೋಗ, ಭಾಷೆ, ಸಾಂಸ್ಕೃತಿಕ ಎಲ್ಲ ಸಮಾನತೆ ನಾವು ಪರವಾಗಿ ನಾವು ಹೋರಾಟ ಮಾಡಿದಾಗ, ಗಟ್ಟಿಯಾಗಿ ಜಾಗೃತಿ ಮೂಡಿಸಿದಾಗ, ಅದರ ತಕ್ಕ ಸೇವೆ ಮಾಡಿದಾಗ, ಅವಾಗ ಬಾಬಾ ಸಾಹೇಬ್ ನೆಟ್ಟಿರೋ ಗಿಡ ನಾವೆಲ್ಲ ಫಲ ಪಡ್ತಾ ಇದೀವಲ್ಲ, ನಾವು ಮುಂದಿನ ಪೀಳಿಗೆಗೆ ಅದೇ ತರ ಸಸಿ ನೆಡೋರಾಗ್ತೀವಿ. ಮುಂದಿನ ಪೀಳಿಗೆ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಮಗಾಗಿರೋ ಕಷ್ಟ ಆಗದೆ ಇರಂಗೆ ನಾವು ನೋಡ್ಕೊಳ್ತೀವಿ. ನೋಡಿ ಸ್ನೇಹಿತರೆ, ಈ ತಿಂಗಳು ಏಪ್ರಿಲ್ ತಿಂಗಳು ವಿಶೇಷವಾದ ತಿಂಗಳು. ಈ ತಿಂಗಳು ಏಪ್ರಿಲ್ 11ನೇ ತಾರೀಕು ಜ್ಯೋತಿಬಾ ಫುಲೆ ಅಂದ್ರೆ ಬಾಬಾ ಸಾಹೇಬ್ರನ್ನ ಗುರು, ಬಾಬಾ ಸಾಹೇಬ್ರ ಮೂರು ಗುರುಗಳಂತ ಗುರುತಿಸ್ತಾರೆ, ಬುದ್ಧ, ಕಬೀರು ಮತ್ತೆ ಜ್ಯೋತಿಬಾ ಫುಲೆ. ಈ ಜ್ಯೋತಿಬಾ ಫುಲೆ ಹುಟ್ಟಿದ್ದು ಏಪ್ರಿಲ್ 11ನೇ ತಾರೀಕು, ಬಾಬಾ ಸಾಹೇಬ್ ಹುಟ್ಟಿದ್ದು ಏಪ್ರಿಲ್ 14ನೇ ತಾರೀಕು. ಈ ತಿಂಗಳು ನಾವು ದಲಿತ ಇತಿಹಾಸ ತಿಂಗಳು ಅಂತ 10 ವರ್ಷಗಳಿಂದ ಆಚರಿಸ್ತಾ ಬರ್ತಾ ಇದ್ದೀವಿ. ಅನೇಕ ಸಮಾಜಮುಖಿ ಚಿಂತಕರು. ಯಾಕೆ ಅಂದ್ರೆ ನಮಗೆ ಇವತ್ತಿನ ದಿನ ಇತಿಹಾಸ ಯಾರು ಬರೀತಾರೆ, ಯಾರು ಇತಿಹಾಸ ಹೇಳ್ಕೊಡ್ತಾರೆ ಅಂದ್ರೆ ಆಳುವ ಶಕ್ತಿಗಳು, ಪ್ರಭಾವಿ ಶಕ್ತಿಗಳು, ಯಾರ್ಯಾರು ಒಂದ್ ರೀತಿ ಇವತ್ತಿಗೂ ಆಳ್ತಾ ಇದ್ದಾರೋ ಆ ಆಳುವ ಶಕ್ತಿಗಳು ಮುಂದುವರಿಸ್ತಾರೆ. ಆದ್ರೆ ನಿಜವಾದ ಇತಿಹಾಸ, ಸತ್ಯದ ಇತಿಹಾಸ ಯಾವುದು ಅಂದ್ರೆ ಪ್ರತಿರೋಧದ ಇತಿಹಾಸ, ಅನ್ಯಾಯದ ವಿರುದ್ಧದ ಇತಿಹಾಸ, ತಳಮಟ್ಟದಿಂದ ಬರುವ ಇತಿಹಾಸ. ಸೊ ಆ ಇತಿಹಾಸ ನಾವು ಎತ್ತಿ ಹಿಡಿಬೇಕು. ನಾವು ಇಟ್ಕೊಳ್ಳಿ, ಇವತ್ತಿನ ದಿನ ಯಾವ್ದಾದ್ರು ಒಂದು ಯುದ್ಧ ನಡೀತಾ ಇದೆ ಅಂದ್ರೆ ಸೈದ್ಧಾಂತಿಕ ಯುದ್ಧ, ಮ್ಯಾಥ್ಸ್ ಸೈನ್ಸ್ ನಡೀತಾ ಇಲ್ಲ. ಮ್ಯಾಥ್ಸ್ ಅಂದ್ರೆ ಎಲ್ಲ ಕಡೆ 2 + 2 is 4 ಅಂತೀವಿ. ಸೈನ್ಸ್ ನಲ್ಲಿ physics, chemistry, biology, periodic table ಅಂತೀವಿ. ಕಾಮರ್ಸ್ ನಲ್ಲೂ ಅದೇ. ಯಾವ್ದ್ರಲ್ಲಿ ನಡೀತಿದೆ ಅಂದ್ರೆ ಆರ್ಟ್ಸ್ ನಲ್ಲಿ ನಡೀತಾ ಇದೆ. ಹ್ಯುಮ್ಯಾನಿಟಿ, ಸಾಹಿತ್ಯ, ಇತಿಹಾಸ, ಮಾನವಶಾಸ್ತ್ರ, ಸಮಾಜಶಾಸ್ತ್ರ ಈ ಆರ್ಟ್ಸ್ ನಲ್ಲಿ ನಡೀತಾ ಇದೆ. ಬಾಬಾ ಸಾಹೇಬ್ ಓದಿದ್ದೇನು? ಆರ್ಟ್ಸ್, ಹ್ಯುಮ್ಯಾನಿಟೀಸು. ಜ್ಞಾಪಕ ಇಟ್ಕೊಳ್ಳಿ, ನಮ್ಗೆ ಯಾರಾದ್ರೂ ನಮಗೆ ಆರ್ಟ್ಸ್ ಓದಿರೋರಿಗೆ ಅಷ್ಟೊಂದು ಗೌರವ ಸಿಗದೆ ಇರ್ಬೋದು, ಅಷ್ಟೊಂದು ದುಡ್ಡು ಸಿಗದೆ ಇರ್ಬೋದು, ಆದ್ರೆ ದೇಶ ನಿರ್ಮಾಣ ಮಾಡೋದ್ರಲ್ಲಿ ಎತ್ತಿದ ಕೈ ಯಾರಾದ್ರೂ ಇದೆ ಅದು ಆರ್ಟ್ಸ್ ಸ್ಟೂಡೆಂಟ್ಸು. ಸೊ ನಾವು ಇತಿಹಾಸ ಓದ್ಕೋಬೇಕು, ಇತಿಹಾಸನ ಅರ್ಥೈಸ್ಕೊಂಡು ಮುಂದಿನವಾಗಿ ಒಂದು ಉತ್ತಮ ಸಮಾಜ ಕಟ್ತಾ ಬರಬೇಕು. ಸ್ನೇಹಿತರೆ, ಬಾಬಾ ಸಾಹೇಬ್ರನ್ನ ನಾವು ಇವತ್ತಿನ ದಿನ ಅವ್ರನ್ನ ನೆನಪಿಸ್ಕೋಬೇಕು ಅಂದ್ರೆ ಬಹಳ ಜನ ಏನ್ ಮಾಡ್ತಾರೆ ಅಂದ್ರೆ ಅಂಬೇಡ್ಕರ್ನ, ಬಾಬಾ ಸಾಹೇಬ್ನ ಹೊಗಳ್ತಾರೆ, ಬಹಳ ಒಂದು ಪೂಜಿಸ್ತಾರೆ ಕೆಲವರು. ಬಾಬಾ ಸಾಹೇಬ್ ಏನ್ ಹೇಳ್ತಾರೆ? ನನ್ನನ್ನು ಪೂಜಿಸಬೇಡಿ, ನನ್ನನ್ನು ಓದಿ ಅಂತ ಹೇಳ್ತಾರೆ. ಅಂದ್ರೆ ನಾವು ಹೇಗೆ ಬಾಬಾ ಸಾಹೇಬ್ ಹೇಗೆ ಬುದ್ಧನ್ನ 2,500 ವರ್ಷಗಳ ಹಿಂದೆ 20ನೇ ಶತಮಾನ ಕಾರ್ಯರೂಪಕ್ಕೆ ತರ್ತಾರೋ, ಆಧುನಿಕರಿಸ್ತಾರೋ, ನಾವು ಕೂಡ ಬಾಬಾ ಸಾಹೇಬ್ರನ್ನ 20ನೇ ಶತಮಾನದಿಂದ 21ನೇ ಶತಮಾನಕ್ಕೆ ಬಿಜಾಪುರ, ಕರ್ನಾಟಕ, ನಾವು ನಮ್ಮ ಭಾರತಕ್ಕೆ ಕಾರ್ಯರೂಪಕ್ಕೆ ತಂದು ಆಧುನೀಕರಿಸ್ಬೇಕು. ಇವತ್ತು we must contextualise. Baba Saheb ಹೇಳ್ತಾರೆ, ನಾವೊಂದು ನದಿನಲ್ಲಿ ಮಣ್ಣಾಗಿ ಕೊಚ್ಕೊಂಡು ಹೋಗೋದಲ್ಲ, ನಾವು ಆ ನದಿ ದಿಕ್ ಬದಲಾಯಿಸೋ ಬಂಡೆಗಳಾಗಬೇಕು. ಆ ಬಂಡೆಗಳಾಗಬೇಕು ಅಂದ್ರೆ ವಿಚಾರಗಳು ಬಹಳ ಮುಖ್ಯ. ವಿಚಾರಗಳು ಅರ್ಥ ಮಾಡ್ಕೋಬೇಕು. ಬಾಬಾ ಸಾಹೇಬ್ ಹುಟ್ಟಹಬ್ಬ ಏಪ್ರಿಲ್ 14 ಅವ್ರು ಹುಟ್ಟಿದ್ದಾಗ ಅವ್ರು ಯಾವತ್ತು, ಅವ್ರ ಹುಟ್ಟಹಬ್ಬ ಯಾವತ್ತು ಅಂತ ಗೊತ್ತಿರ್ಲಿಲ್ಲ ಅವ್ರಿಗೆ. ಬಹುಶಃ ನೀವು ಇರೋರು ಅನೇಕರು, ಅನೇಕ ಹಿರಿಯರು, ಬೇರೆ ಬೇರೆ ನಿಮ್ಮ ನಿಮ್ಮ ಹುಟ್ಟಹಬ್ಬ ಗೊತ್ತಿರಲಿಲ್ಲ, ಬಾಬಾ ಸಾಹೇಬ್ರು ಗೊತ್ತಿರ್ಲಿಲ್ಲ. ಅವ್ರು ಯಾವತ್ತೂ ನನ್ನ ಹುಟ್ಟಹಬ್ಬನ ಆಚರಿಸ್ಬೇಕು ಅಂತಲೂ ಇಷ್ಟಪಡ್ತಾ ಇರ್ಲಿಲ್ಲ. ಯಾಕಂದ್ರೆ ವ್ಯಕ್ತಿ ಆರಾಧನೆ ಯಾವತ್ತೂ ಇಷ್ಟಪಡ್ತಾ ಇರ್ಲಿಲ್ಲ. ಆದ್ರೆ ಅವ್ರನ್ನ ನಾವು ಅರ್ಥೈಸ್ಕೋಬೇಕು. ಅವರು ಸಮಾಜ ನೋಡೋ ದೃಷ್ಟಿಕೋನದಿಂದ ನಾವು ನೋಡಬೇಕು. ಅದು ಯಾವ ಸಮಾಜ? ಅದು ಸಮ ಸಮಾಜ. ಸೊ ನಮಗೆ ಮೂರು ಮುಖ್ಯವಾದ ವಿಚಾರಗಳು ಹೇಳ್ತೀನಿ ನಿಮ್ಗೆ. ನಾವು ಅಂಬೇಡ್ಕರ್ ವಾದಿಗಳಂದಾಗ ನಾವು ಯಾವುದನ್ನ ಮುಂದೆ ಇಡಬೇಕು ಅಂದ್ರೆ ನಮ್ಮ ಸಂವಿಧಾನ ಪೀಠಿಕೆನಲ್ಲೇ ಇರುತ್ತೆ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ ಅಂದ್ರೆ ಏನು? ಸಮಾನ, ನಾವೆಲ್ಲ ಬೇರೆ ಬೇರೆ ಜಾತಿಗಳಲ್ಲಿ ಹುಟ್ಟಿದೀವಿ, ಅದು ನಮ್ಮ ಆಯ್ಕೆ ಅಲ್ಲ. ಬೇರೆ ಬೇರೆ ಲಿಂಗಗಳು ಹುಟ್ಟಿದೀವಿ, ಅದು ನಮ್ಮ ಆಯ್ಕೆ ಅಲ್ಲ. ಬೇರೆ ಬೇರೆ ಊರುಗಳಿಗೆ, ಬೇರೆ ಬೇರೆ ಧರ್ಮಗಳಿಗೆ ಹುಟ್ಟಿದೀವಿ, ಅದು ನಮ್ಮ ಆಯ್ಕೆ ಅಲ್ಲ. ಹುಟ್ಟಿದ ಮೇಲೆ ಏನ್ ಮಾಡ್ತೀವಿ ಅದು ನಮ್ಮ ಆಯ್ಕೆ, ಅದು ನಮ್ಮ ತನ. ಹುಟ್ಟಿದ ಮೇಲೆ ನಾವು ಒಂದು ಸಮ ಸಮಾಜ.